ಚಲೋ ಚಲೋ ಆತ. ಅತ್ತಿ ಸಸಿ ಮಾತಾಡ್ಕೊಂಡು ನಿಂತಿದ್ರನ ನೀವರ ಒಂದಿಟ್ಟು ಹೇಳ್ರಿ ನಿಮ್ಮ ಸೊಸಿಗೆ. ನಮ್ಮ ಮಾತಂತ್ರ ಯಾರ ಮಾತು ತಲೆಗೆ ಹೋಗುದಿಲ್ಲ, ಕೊನೆಗೆ ನಿಮ್ಮ ಮಾತರ ಕೇಳ್ತಾಳ ನೋಡ್ರಿ.
ಏನ್ರಿ ಅಕ್ಕರ, ಏನ್ ಹೇಳ್ಬೇಕಿತ್ರಿ?
ತಡ್ರಿ ಅತ್ತಾತ ಸರಿ ಇಲ್ಲಿ ಹೇಳ್ತೀನಿ ನೋಡ್ರಿ ಅಕ್ಕರ. ಏಟ ಆಗಲಿ ಅದು ವಯಸ್ಸಿಗೆ ಬಂದಿರೋ ಹುಡುಗಿರಿ ಏನ್ರಿ, ಈಕಿಗೆ ಅರ್ಥನ ಆಗೋಲ್ದು. ಈಕಿ ಏನೂ ಬಸ್ರದಾಳ. ಹಾಂ, ಈಗ ಇವ್ರ ಅಣ್ಣನ ಹೆಂಡತಿನೂ ಬಸ್ರದಾಳ ಅಂದ್ರ ಆಕೆ ನಮ್ಮ ಸುಂತವನ್ನು ಹಡ್ದಾಳ ಈಗ. ಮತ್ತು ಗಂಡ್ಮಕ್ಳ ಮುಂದೆ ಹಿಂಗತ್ತ ಹರಿಯದಾರ ಓಡಾಡಕತ್ರ ಅಕ್ಕರ ನೀವು ಖರೆ ಹೇಳ್ರಿ, ಎಷ್ಟಾಗಿಲ್ರಿ? ಆ ನಾದ್ನ್ಯಾರ ಮನ್ಯಾಗಿದ್ರ ಅವ್ರು ಹಡೆಯಕ್ಕೆ ಹೋದ್ರೆ ನಾದ್ನ್ಯಾರನ್ನ ಎಷ್ಟು ಮಂದಿ ಬಸ್ರು ಮಾಡಿಲ್ಲ ಹೇಳ್ರಿ? ಆ ಮಾಡ್ಯಾರ ಇಲ್ರಿ?
ಏನನ್ರಿ ಅಕ್ಕಾರ, ನಮ್ಮ ಕಡೆ ಯಾರು ಹಂಗ ಮಾಡಿಲ್ ಬಿಡ್ರಿ. ಆಮೇಲೆ ಅಷ್ಟಕ್ಕೂ ನಿಮ್ಮ ಮಗನ ಮ್ಯಾಗ ನಿಮ್ಗೆ ನಂಬಿಕೆ ಇಲ್ಲನ್ರಿ? ನನಗಂಕರ್ ನನ್ನ ಅಳಿಯ ಮನೋಜನ್ ಮ್ಯಾಲ ನಂಬಿಕೆ ಐತಿ.
ಅಯ್ಯ ಅಕ್ಕರ, ನೀವು ಹಿಂಗೆ ಅಂತೀರಿ, ನಾವು ಇವನು ಭಾಳ ನೋಡಿವ್ರಿ. ನಿಮಗೆ ಬಹುಶಃ ಅವು ಬಂದಿಲ್ಲ ಏನೋ ಗಮನಕ್ಕೆ. ನಮ್ಮೂರಾಗ ಅಂಕ್ರಿ ಇಂಥವು ಭಾಳ ಆಗ್ಯಾವ. ಹ್ಞೂ, ನಾನು ನೋಡ್ದಂಗನ ಒಂದು ನಾಲ್ಕೈದು ಆಗ್ಯಾವ್ರಿ. ಅಕ್ಕ ಬಸರಿರ್ತಾಳ, ಆಕಿ ಮಾಡಕ್ಕೆ ಹಂಗಿಲ್ಲ ಅಂತಂದು ತಂಗಿನ ಕರ್ಕೊಂಬಂದು ಇಟ್ಕೊಂಡಿರ್ತಾರ. ಇಲ್ಲಿ ನೋಡಿದ್ರೆ ಅಕ್ಕ ಬಸರು ಹಡ್ಯಾಕ ಹಡ್ದಿರ್ತಾಳ, ತಂಗಿ ಬಸರಾಗಿರ್ತಾಳ. ಇಲ್ಲ ಮನೆಗೆ ಹೋಗಿ ಮನ್ಯಾಗ ಹಡ್ದು ಮನ್ಯಾಗ ಇರ್ತಾಳ, ಇವ್ರು ಹೋಗೋದು ಬರೋದು ಹೋಗೋದು ಬರೋದು ಮಾಡಿ ಅಲ್ಲಿ ತಂಗಿ ಬಸರು ಮಾಡಿ ಬಂದಿರ್ತಾರ. ಹಂಗೆ ಭಾಳ ಆಗ್ಯಾವು. ಅದಕ್ಕೆ ನಾ ಹೇಳ್ತೀನಿ, ಯಾಕೆ ಬೇಕು, ನಮ್ಮ ಜವಾಬ್ದಾರಿಯಾಗ ನಾವ್ ಇರ್ಬೇಕು, ಹೌದಿಲ್ಲ?
ಹ್ಮ್ ಅದು ನಿಜಾನ. ಈಕಿಲ್ಲಿ ಬಂದ್ಲು ಅಂದ್ರ ಅವನು ಆಕಿಯಿಂದ ಅಡ್ಡಾಡ್ತಾನ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ. ಅದನ್ನ ಹೆಂಗಾರ ಮಾಡಿ ತಪ್ಪಿಸ್ಬೇಕು, ಅದು ಕರೆನ. ಹ್ಮ್ ಸರಿತಾ, ನಿಮ್ಮ ಅತ್ತೆಯರು ಹೇಳೋದ್ರಾಗ ತಪ್ಪೈತಂತ ನನಗೆ ಯಾಕ ಅನಸ್ವಲ್ದವ.
ಅತ್ತಿ, ಈ ಮಾತು ನೀ ಹೇಳಕತ್ತೀಯ ನೋಡತ್ತಿ, ಅವ್ರಿಗೆ ಅವ್ರ ಮಗನ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಆದ್ರೆ ನನ್ನ ಗಂಡನ ಮೇಲೆ ನಂಗೆ ಭಾಳ ನಂಬಿಕೆ ಐತಿ. ಯಾಕಂದ್ರ ಎಂಥ ಪರಿಸ್ಥಿತಿಯಾಗ ನನ್ನ ಗಂಡ ಅಂತಾತಗ್ ನೆನಪಿಲ್ಲ ಅಂದ್ರೂ ನನಗೆ ಮೋಸ ಮಾಡೋ ಯೋಚನೆ ಮಾಡಿಲ್ಲ ಆತ. ಏನು ಅಂತ ಗಂಡ ಅದಾನ ನನಗೆ, ನಾನು ಅಂತಾತಗ ಮೋಸ ಮಾಡ್ದ ಆತ ನನಗೆ ಈಗ ಸಾಧ್ಯನೇ ಇಲ್ಲ. ಅವಾಗ ನನಗೆ ಮಕ್ಳಿಲ್ಲಾರ್ದಾಗ ನನಗೆ ಮೋಸ ಮಾಡದೇ ಇರೋ ಗಂಡ ಇರ್ಬೇಕು. ಅದಕ್ಕೆ ಜೊತೆಗೆ ನಾನು ಈಗ ನನಗೆ ಮೋಸ ಆಗುತ್ತಂತ ನಾನಂತ್ರ ನಂಬಲ್ಲ. ಇನ್ನು ನನ್ನ ನಮ್ಮ ಅಣ್ಣ ಅದಂತೂ ಸಾಧ್ಯನೇ ಇಲ್ಲ. ಅವ ಬಹುಶಃ ಸುನೀತಾನ ಪ್ರೀತಿ ಮಾಡಷ್ಟು ನನ್ನ ಗಂಡನ ನಾನು ಪ್ರೀತಿ ಮಾಡಲ್ಲ. ಈಕಿಗೇನ ಭ್ರಮೆ. ಹ್ಞೂನವ ಭ್ರಮೆ. ಹಿಂಗಂದಾರ ನಾಳೆ ಬಾಳೆ ಹಾಳು ಮಾಡ್ಕೊಂಡು ಹರ್ಕೊಂಡ್ ಕುಂದ್ ಹರ್ಸ್ಕೊಂಡ್ ಕುಂದಿರ್ತಾರ. ಹೇಳೋದೊಂದಿಟ್ಟು ಅರ್ಥ ಮಾಡ್ಕೋ. ಏನ್ ಹರ್ಕತ್ತೈತ್ಲೆ ತಿರ್ಗಾ ಮುರ್ಗಾ ಕರ್ಸುದು? ಆ ಈಗ ನಿಂಗ್ ರೊಕ್ಕ ಕೊಟ್ರೆ ನಾ ಕೆಲಸದಾಗ ಬಂದ್ ಮಾಡುದಿಲ್ಲ.
ಹೌದಾ ಸರಿತಾ, ಕರೆ ಐತಿ. ಹ್ಮ್ ಚಲೋನು ಅಲ್ಲದು, ಮನ್ಯಾಗ ಗಂಡ್ಮಕ್ಳು ಭಾಳ ಮಂದಿ ಅದಾರ, ಯಾಕೆ ಬೇಕು? ನಾಳೆ ನೀನು ಹಡದ್ರ ಮಾಡಿದ್ರ ನಿಮ್ಮ ತಿರ್ತಾ ತಗೋ.
ಅಯ್ಯೋ ಅತ್ತಿ, ನಾನು ಹಂಗ ಅನ್ಕೋತೀನಿ. ನಮ್ಮ ಅತ್ತಿಯರು ಇರ್ತಾರ, ಏನೋ ನನಗೇನ್ರ ಆಸ್ರಕ್ಕಾರ ಅಂದ್ರ ಹಾ ಇತ್ತನ್ ಕಡ್ಡಿ ತೆಗೆದು ಇತ್ತಾಗ ಇಡೋದಿಲ್ಲ, ಕುಂತಲ್ಲಿಗೆ ನಾಷ್ಟ ಕೊಡ್ಬೇಕು. ನಂದು ಹೊಟ್ಟಿ ಬಗ್ಗಕ್ ಬರೋದಿಲ್ಲ ಅಂದ್ರೂ ಮತ್ ನಾನು ಇವ್ರಿಗೆ ಕೈಯಾಗ ನೀರ್ ಕೊಡ್ಬೇಕು, ಬಗ್ಗಿ ಕೈಯಾಗ ನೀರ್ ಕೊಡ್ಬೇಕು, ಎಲ್ಲ ಕೈಯಾಗ ಆಗ್ಬೇಕು. ಮತ್ ಇವ್ರು ಚಾ ಅಂದಾಗ ಓಡಾಡಿ ಇವ್ರ ಕೈಯಾಗ ಚಾ ಕೊಡ್ಬೇಕು. ಎದ್ದೊಂದು ಚಾನು ಮಾಡೋದಿಲ್ಲ. ನಾನು ಏನು ಮಾಡಂತ ಕೇಳೋದಿಲ್ಲ. ಹೊರಗಲ್ದ ಪರಗಲ್ದ ಕಸ ಅನ್ನಕ ಬರ್ತಾರ ಆಳ್ ಮಕ್ಳು. ಒಂದಿಟ್ಟು ಅಂಗಳಗಸ ಅಂತಾರ, ಒಂದಿಟ್ಟು ರಂಗೋಲಿ ಹಾಕ್ರಿ ಅತ್ತಿಯರ, ಏನಾತು? ಹಾ ಹಾ ಈಗ ಎಲ್ಲಾನು ಆಳ್ ಮಕ್ಳು ಮಾಡಿದ್ರೆ ಹೆಂಗೆ ಹೇಳು? ಈಗ ನೋಡವ, ಎಲ್ಲ ಒಂದ್ ಒಂದ್ ಕೀಲೆ ಗಂಡ್ಮಕ್ಳ ಕೈಲಿ ಅನ್ಸಕ್ ಅನ್ಸ ಆಗತ್ತನ? ಹ್ಮ್ ನಾನೇನಂತೀನಿ, ನಾನಂತ್ರ ಈಗ ಅನ್ನಕ್ಕಾಗಂಗಿಲ್ಲ. ಕುಂತ್ಕೊಂಡು ನೀವ ನಿಮ್ಮ ಕೈಲಿ ಏಟಾಗುತ್ತೆ ಅಟ್ ಗುಡಿಸ್ರಿ ಕಸಾನ ಮುಂದಕ್ಕೆ ಅಂದ್ರಿ ಹೋಗತ್ ಕಸ. ಮುಸ್ರಿ ಪಸ್ರಿ ಅಂದ್ರೆ ತಿಕ್ಕಾಕ್ ಬರ್ತಾಳ ಇಲ್ಲ, ಏ ಆಕಿನ ಕರ್ಸು, ಮುಸ್ರಿ ತಿಕ್ಕಕ್ಕಿಗೆ ಹೇಳು, ಹಂಗೆ ಹೇಳು ಹಿಂಗೆ ಹೇಳು. ಎಲ್ಲ ದೇವ್ರ ಮನೆಯನ್ನು ನಾವು ಮಡಿ ಹುಡಿ ಮಾಡಾರ. ದೇವ್ರ ಮನೆಗೂ ಬಿಟ್ಕೊಳಕ್ಕಾಗತ್ತ? ಅಡ್ಗೆ ಮನೆಗೆ ಬಿಟ್ಕೊಳಕ್ಕಾಗತ್ತ? ಎಲ್ಲಾರು ಅಡ್ಗೆ ಮನೆಗೆ ಬರ್ತಾರ, ಅವ್ರು ಯಾವಾಗ ತಲೆಗೆ ನೀರು ಹಾಕೊಂಡಿರ್ತಾರ ಏನು ಅದನ್ನ ನಾವು ಕೇಳ್ಕೊಂಡ್ ಕುಂದ್ರಕ್ಕಾಗತ್ತಾ ಹೆಣ್ಮಕ್ಳು? ಇನ್ನು ಗಂಡ್ಮಕ್ಳು ಕರೆಸಿದ್ರ ಹಿಂಗ. ಹ್ಞೂ ಹಾಂ ಒಂದು ನಿಮಿಷ. ಇದು ಮತ್ತೆ ನಾ ಹೇಳಕತ್ತಿರೋದು ನೈನ್ಟೀನ್ ಏಯ್ಟಿ ನೈನ್ಟೀನ್ ನೈಂಟಿದು ಸ್ಟೋರಿ. ಅವಾಗೆಲ್ಲ ಹಂಗೆ ಪದ್ಧತಿ ಮಾಡ್ತಿದ್ರು, ಅದನ್ನು ಹೇಳಕತ್ತೀನಿ. ಈಗ ಯಾರು ಹಂಗೆ ಮಾಡಲ್ಲ ಅಂತ ದಯವಿಟ್ಟು ಯಾರು ಮತ್ತೆ ಕಮೆಂಟ್ ಹಾಕ್ಬೇಡ್ರಿ ಪ್ಲೀಸ್, ಟ್ರಿಗರು ಹಾಕ್ಬೇಡ್ರಿ. ಹ್ಞೂ ಬರ್ಕತಿ ನೋಡೋಣ.
ಅಲ್ಲ ನೀ ಹೇಳೋದ್ ಕರೆ, ಮತ್ತ ಒಂದ್ ಹುಡುಗಿ ಅಂತ ಇಟ್ಕೊಂಬಿಡ ಯಾರನ್ನಾರ ನೋಡತ್ಲಾಗ. ಅಯ್ಯೋ ಹೌದಲ್ಲ, ಅದು ಹುಡುಗಿನ ಆಗತ್ತ ನೋಡ್ವಾ. ಒಂದ್ ದಿನ ನಿಂದ ಹೆರಿಗೆ ಆಗಿ ನೀನೊಂದಿಟ್ಟು ಕೈಯಾಗ ನೀರಿಡಂಗ ಆಗೋವರ್ಗುನು, ಕೈಯಾಗ ನೀರಿಡಂಗ ಅಲ್ಲ, ನೀರಾಗ ಕೈ ಇಡಂಗ ಆಗೋವರ್ಗುನು ಒಂದಿಟ್ಟು ಯಾರನ್ನಾರ ನೋಡ್ಕೊಂಬಿಡ.
ಹಾಂ ಆಕಿ ಒಳ್ಳೇದಕ್ಕೆ ಹೇಳ್ತೀನಿ, ಅರ್ಥನ ಮಾಡ್ಕೊಳೋದಿಲ್ಲ. ಅವ ಈಗ ಬರ್ತಾನಲ್ಲ ಅವ ಬಾಳಪ್ಪ ಕಸಾನಕ, ಒಳಗಿಂದ ಹೊರಗೆ ಓಟು ಅಂದು ದಂಡಕ್ಕಿ ಗಿಂಡಕ್ಕಿ ಅಂದು ಸಗಣಿ ಬೆಳೆದು ಹೊಕ್ಕಾನಲ್ಲ, ಅವ ಹೋಗೋಲಕ್ಕ ಏನು ಒಂದು ರಂಗೋಲಿ ಬಿಡ್ಬೇಕಲ್ಲ. ಮುಂಜಾನೆ ನಾನು ಒಂದು ರಂಗೋಲಿ ಬಿಡ್ತೀನಿ, ಒಳಗೂ ನಾನು ಅವಂಗ ನಿಂತ್ಕೊಂಡು ಹಿಂದೆ ಓಟು ಗುಡ್ಸಿಸ್ತೀನಿ. ಅಯ್ಯೋ ಅತ್ತಿಯರ, ನೀವಂತ ಒಳ್ಳೆ ಕೆಲಸ ಮಾಡ್ಬೇಡ್ರಿ. ಆಮೇಲೆ ನೀವೇನಾರ ಹಿಂದೆ ನಿಂತು ಹಂಗೆ ಮಾಡಿ ಹಿಂಗೆ ಮಾಡಂತಂದು ಅತ್ತಗೆ ಬೈದಾಡಕತ್ರಿ ಅಂದ್ರ ಕಸ ಅನ್ನಕ್ ಬರತ್ನು ಬರೋದಿಲ್ಲ. ಪಾಪ ಅವರೆಲ್ಲ ದಂಡಾಕಿ ಬಳದು ಸ್ವಚ್ಛ ಮಾಡಿ ಸಗಣಿ ಗಿಗಣಿ ಬಳದು ಉಚ್ಚಿ ಬಳ್ದು ಹಾಕಿ ತಿಪ್ಪಿ ಗಿಪ್ಪಿ ಸ್ವಚ್ಛ ಮಾಡಿ ಹೋಗಕ್ ಬರ್ತಾರ. ನೀವೇನಾರ ಅವ್ರ ಹಿಂದೆ ಕೈ ತೊಳ್ಕೊಂಡ್ ಬೆನ್ ಹತ್ತಿದ್ರಿ ನಿಂದ್ರೋದು ಇಲ್ಲ ಅವ್ರ ಮನ್ಯಾಗ. ಆಮೇಲೆ ಮತ್ತೆ ನಾ ಎಲ್ಲಾನು ನಾನ ಮಾಡ್ಬೇಕಾದಿತ್ತು. ನಾನೇನ್ ಬಿಡ್ರಿ, ಅವಾಗ ಸುಂತ ಇರ್ತಿದ್ದಿಲ್ರಿ ಅತ್ತಿ, ಎಲ್ಲ ಮಾಡ್ತಿದ್ದಿಲ್ಲ. ಈಗ ಸುಂತಾನೂ ಇಲ್ಲ, ಈಗ ನಾನು ಮಾಡಕ್ಕೂ ಆಗಂಗಿಲ್ಲ. ಆಗ ಬರೋವರೆಗೂ ಒಂದಿಷ್ಟು ದಿನ ಅಲ್ಲ ಆತ ಬಾಳಪ್ಪಣ್ಣ ಅನ್ವಲ್ಲ ಕಸನ ಇವ್ರು ರಂಗೋಲಿ ಹಾಕ್ತೀನಿ ಅಂತ ಹೇಳ್ತಾರಲ್ಲ, ಬ ಬರಬೇಡ ಅಂತ ಹೇಳ್ತೀನಿ, ಕಳಿಸ್ಬಿಡ್ತೀನಿ.
ಹಾಂ ಹಾಂ, ಇವತ್ತು ಸಂಜೆ ಮುಂದೆ ಅವ ಬರ್ತಾನ, ಅವನ ಜೊತೆಗೇನು ಕಳಿಸ್ಬೇಡ, ನಿನ್ನ ಗಂಡಗ ಹೋಗಿ ಬಿಟ್ಟು ಬಂದ್ಬಿಡ ಅಂತ ಹೇಳು.
ಯಾಕವ್ವ, ಯಾಕೆ ನನ್ನ ಮಗ ಹೋಗ್ಬಿಟ್ಟು ಬರ್ಬೇಕು? ಈಗ ಇದು ಒಂದು ಬ್ಯಾಡ ಬ್ಯಾಡ ಅಂದ್ರೂ ಸಾವುಕಾರ ಮನಿಂದ ಮಾಡ್ಕೊಂಡು ನನ್ನ ಜೀವ ತಿನ್ನಕತ್ತೀರ, ಸಾಕಾಗಿಲ್ಲನ? ಏನು ಬೇಕಾಗಿಲ್ಲ. ನಿನ್ನ ಗಂಡ ಏನು ಹೋಗೋದು ನನಗ, ನನ್ನ ಮಗ ಏನು ಹೋಗೋದು ಬೇಕಾಗಿಲ್ಲವ. ನಿನ್ನ ಗಂಡಿಗೆ ಏನು ಹೇಳಕ್ ಹೋಗ್ಬೇಡ ನೀನು. ಏನು ಬೇಕಾರ ನಿಮ್ಮ ಅಣ್ಣಿಗೆ ಹೇಳು, ನಿಮ್ಮ ಅಣ್ಣ ಹೋಗ್ಬಿಟ್ಟು ಬರ್ತಾನ. ಏಟ ಆಗ್ಲಿ ತಂಗಿ ಅಲ್ಲ, ಹೆಂಡತಿ ತಂಗಿ. ಯಪ್ಪಾ.
ಅತ್ತಿ ನೋಡಿ, ಇವತ್ತು ಒಂದಿನ ಆತ ಬರ್ತಾನಲ್ಲ ಶ್ರೀಕಾಂತ, ಶ್ರೀಕಾಂತ್ ಕರ್ಕೊಂಡು ಹೋಗ್ತಾನ. ನಾನು ಹೇಳ್ತೀನಿ, ನಾ ಎಲ್ಲ ಹೇಳ್ತೀನಿ ಕವಿತಾಗ ಹೋಗು ಅಂತಂದು. ಅಬಾ ಬಾ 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 ಬಾ. ಹ್ಞೂ ಇದು ಇದು ಬೀಗ್ರ ಮನ್ಯಾಗ ಹೆಂಗಿರ್ಬೇಕಂತ ಇವ್ರು ನೋಡಿ ಕಲಿಬೇಕು. ಈಕಿ ನೋಡಿ, ಈಕಿ ಮಾಡ್ತೀನಿ ತಡಿ ಈಕಿಗೆ.
ಅತ್ತಿಯರ, ನಿಮ್ ಕಾಲ್ ಬಡಿತ್ರಿ ನನ್ಗ.
ಕಾಲು ಬಡಿಲಿಲ್ಲ, ನಾನು ಜಾರ್ಸ್ ಓದ್ದೆ. ಖಬರ್ ಐತೆ ನಿನಗ? ಏಟ್ರ ಏನು ಎಲ್ಲಿದಿ ನೀನು? ನಿಮ್ಮ ಮನ್ಯಾಗದೇನು? ಇಷ್ಟತ್ತಾದ್ರೂ ಕಾಲು ಚಚ್ಕೆ ಮಕ್ಕಂಡಿಯಲ್ಲ, ಖಬರಾಗದಲ್ಲ. ನಡಿ ಬಾ, ಕಸ ಅಂದು ಮೊಸರು ತಿಕ್ಕೊಂತೆ ಅಂತ. ಹಂಗ ಹೋಗಿ ದಂದಾಕ್ಯಾಗ ಸಗಣಿ ಉಚ್ಚಿ ಬಳದ ಹಿತ್ಲಕ್ಕೆ ಹಾಕ್ ಹಾಕ್ಬೇಕು. ನಿನ್ನೇನು ಇಲ್ಲಿ ಕುಂದ್ರಿಸ್ ಕೂಳಾಕಕ್ಕ ನಿಮ್ಮ ಅಪ್ಪನ ಮನೆ ಏನಿದು? ಬಾ.
ಏನಂದ್ರಿ?
ಬೇಡ, ಈಕಿಗೆ ಏನು ಅನ್ನೋದು ಬೇಡ. ಹ್ಞೂ ಹಂಗಂತೀನಿ ಅಂತ ಅನ್ಕೊಂಡೇನ, ಹೆದ್ರಿದ್ದೇನ?
ಹ್ಞೂ ರೀ, ನಂಗ ನಿನ್ನೆ ಬಹಳ ಸುಸ್ತಾಗಿತ್ತಲ್ಲ, ರಾತ್ರಿ ಕಂಡಪಟ್ಟೆ ಮೊಸರಿದ್ವಲ್ರಿ ಅತ್ತಿಯರ, ಅಷ್ಟು ತೊಳೆದು ದಬ್ಬಾಕಂದ್ರಲ್ಲ, ವರ್ಷ ವರ್ಷ ದಬ್ಬಾಕತ್ಲಿಗೆ ಬಹಳ ಹೊತ್ತಾಗ್ಬಿಡ್ತು. ನಂಗ್ ಗೊತ್ತಾ ಆಗಿಲ್ಲ, ನಂಗ ಯಾವಾಗ ನಿದ್ದೆ ಬಂತ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಹೊತ್ತಾಗಿದ್ ಗೊತ್ತಾಗಿಲ್ರಿ. ಕಸ ಅಂತೀನಿ ಈಗ.
ಇಲ್ಲವ, ಸುಮ್ಮನೆ ನಾನು ನಿನಗಂದೆ. ಇಲ್ಲವ, ಕರೆನ ಒದ್ದಿಲ್ಲ ನಾನು. ನೀ ಹಂಗಂದೆಲ್ಲ, ಕಾಲು ಬಡಿತಂದೆಲ್ಲ, ನಾ ಬೇಕಂತ ಓದಿಲ್ಲವ ಯವ್ವ, ಕರೆ ಹೇಳಕತ್ತೀನಿ. ಅಂದಂಗ ಈ ಕೋಣ್ಯಾಗ ನೋಡು, ಇಲ್ಲದವಲ್ಲ ಹಿಂದಲ್ ಸೀರೆ, ಇವೆಲ್ಲ ನನವ. ಇಲ್ಲೇ ಒಣ ಹಾಕಿರ್ತೀನ ಒಂದಿಟ್ಟು ನಮ್ಮ ಇದ್ವು ಅಂದ್ರೆ ಅದಕ್ಕೆ ಸೀರೆ ತಗೊಳಕ್ ಬಂದೆ. ಇವು ಕಾಲು ಬಡಿತಾ ಇವ ನಿನಗ? ವಾ ಇಲ್ಲವ, ನಾನು ನೋಡಿಲ್ಲವಾ, ಬೇಸರ ಮಾಡ್ಕೋಬೇಡ ತಂಗಿ.
ಹೌದನ್ರಿ, ನೀವು ಹಂಗಂದ್ರಲ್ಲ, ನಾನು ಗಾಬರಿನ ಆಗ್ಬಿಟ್ಟೆ ಒಂದ ಸತಿಗೆ.
ಹ್ಞೂ ಇರ್ಲಿ ಇರ್ಲಿ. ನಿಮ್ಮ ಅತ್ತಿಯರು ಇವರು ಅಕ್ಕರು ಹೊಕ್ಕಿನ ಅನ್ನಕತ್ತಿದ್ರವ ಊರಿಗೆ, ಮತ್ತೆ ಇನ್ನ ಮಕ್ಕೊಂಡಾರ ಅವರು. ಯವ್ವ, ಆಗ್ಲೇ ಆರೂವರೆ ಆಗಿತ್ತ ಯವ್ವ. ನೋಡಲ್ ಸೂರ್ಯ ಪಳ ಪಳ ಅಂತ ಹೊಳ್ಯಾಕತ್ತಾನ. ಬಾ, ಬೇಸರ ಆಗ್ಬೇಡ ಯವ್ವ, ನನಗಂಕರು ಕಾಲು ಭಾಳ ನೋಯಾಕತ್ತವ ಮಗಳ. ನಿಶಾಣಕ್ಕೆಲ್ಲನು ಒಂದು ಈಟ್ ಅಂಗಳಗಸ ಅಂದು ರಂಗೋಲಿ ಹಾಕಿ ಕಾಸ, ಆ ಒಳಗಿಂದ ಹೊರಗೋಟು ಕಸ ಅಂದು ಒಂದೀಟ್ ನಂಗೆ ಸಹಾಯ ಮಾಡ್ತೀಯ? ಹ್ಞೂ ಭಾಳ ಏನಿಲ್ಲವ, ನಾವು ಒಂದ ಎರಡ ಆಕಳದವು, ಒಂದೀಟ್ ಚಟ್ನಿ ಇಕ್ಕ್ಯವ, ಅದೊಂದೀಟ್ ದಂದಾಕಿ ಓಟು ಎಲ್ಲ ಸ್ವಚ್ಛಗ ಉಚ್ಚಿ ಬಳದು ಸಗಣಿ ತುಂಬಿ ಚೆಲ್ಲಿ ಬಂದು ಆಮೇಲೆ ಎಲ್ರಿಗೂ ಚಾ ಮಾಡಕಂತಂತ. ಹಾಂ, ಹಾಲು ಹಿಂಡಿಕೆಬೇಕಲ್ಲ ಮಗಳ, ಅದಕ್ಕೆ ಮತ್ತೆಲ್ರಿಗೂ ಚಾ ಬೇಕಲ್ವ ಎದ್ದ ಕೂಡಲೇ. ಹಾಂ, ನೀ ದಡ್ಡಿಗೆ ಹೋಗ್ಬರ್ತೇನ? ಎಲ್ಲೋಕಿ ದಡ್ಡಿಗೆ ನೀನು? ಊರು ಹೊರಗೆ ಹೋಕಿನ? ಪಾಪ ನೋಡಿಲ್ಲ ಅನ್ಸತ್ತಲ್ಲ ನೀ ದಡ್ಡಿನ. ಹಾಂ ಸರಿ, ಈಗ ಇವ್ರು ಹೇಳಿ ಅಮ್ಮಾರ ಅವ್ರ ಜೊತೆಗೆ ದಡ್ಡಿಗೆ ಹೋಗಂತೆ ಅಂತ.
ಅಮ್ಮಾರ, ಮನ್ಯಾಗ ಪೈಕೇನೈತಲ್ರಿ?
ಅಯ್ಯಯ್ಯವ್ವ, ಪೈಕೆ ನೀ ಅದು ತುಂಬಿಡ್ತತೆ ಲಗುನ.
ಹ್ಞೂ, ವಯಸ್ಸಾದವ್ರಿಗೆ, ಆಮೇಲೆ ಕಾಲು ಕೈ ನೋವು ಆದವ್ರಿಗೆ ಅಂತ ಐತಿವ. ನೀವಂತ ಹರಿಯದಾರು ಹೋಗ್ಬೇಕವ, ಹೊರಗೆ ಹೋಗ್ಬೇಕು ದಡ್ಡಿಗೆ. ಏನು ಚರಿ ತೊಗೊಂಡು ಚರ್ದ್ಗು ತೊಗೊಂಡು ಹೋಗುವಂತೆ ಅಂತ ಈಗ ಅಮ್ಮರ ಎದ್ದ ಮ್ಯಾಗ. ಹ್ಞೂ, ಹೋಗು ಈಗ ಮಾಡಿ ಹೋಗು.
ಅಮ್ಮಾರ, ನಂಗೆ ಎದ್ದು ಕೂಡಲೇ ಬರುತ್ತೆ, ಎದ್ದು ಕೂಡಲೇ ಹೋಗ್ಬೇಕು ನಾನು.
ಹ್ಞೂ, ಎದ್ದು ಕುಳೆ ಬರ್ತಿಕ್ಕಿಗೆ, ಎದ್ದು ಕುಳೆ ಹೋಗ್ಬೇಕಿಕ್ಕಿ. ಆತ, ಅಲ್ಲಿ ಹೊರಗ ದೋಣಿ ಐತಲ್ಲ, ಆ ದೋಣ್ಯಾಗ ಅಲ್ಲೇ ದೋಣಿ ಮುಂದನ ಚರ್ಗಿ ಇಟ್ಟಿರ್ತೀವಿ. ಆ ದೋಣ್ಯಾಗ ಒಂದು ಚರ್ಗಿ ತಗೊಂಡು ನೋಡಿಲ್ಲಿ, ನಮ್ಮ ಮನೆ ಮುಂದೆ ಎಡಕ್ಕಿಂದ ಸೀದಾ ರೋಡ್, ಹಂಗ ರಸ್ತಾ ಹಿಡಿದು ಹೋಗು. ಅಲ್ಲೆಲ್ಲ ಹೋಗಿರ್ತಾರ ಮಂದಿ. ಇಲ್ಲಿ ಎಲ್ಲ ಐತ್ರಿ ಊರ್ ಹೊರಗ ಅಂತ ಕೇಳು, ಅವ್ರು ಹೇಳ್ತಾರೆ ಹಿಂಗಂತಾರ. ಅಲ್ಲೇ ಹೋಗು, ಅಲ್ಲೇ ಐತ್ ನೋಡು ದಡ್ಡಿಗೆ ಹೋಗೋದು. ಆ ಹೋಯ್ ಬಾ. ಹ್ಞೂ, ಎಲ್ಲಾರು ಅಲ್ಲೇ ಹೋಗಿರ್ತಾರ, ಗೊತ್ತಕ್ಕ ನಿನಗ. ನೀನೇನು ಸಣ್ಣ ಹುಡುಗಿ, ಇಲ್ಲೇ ಮುಂದೆ ಕುಂತು ಬಂದ್ರೆ ನಡಿತೈತಿ. ಏನು ಹಂಗೆ ಮಾಡ.
ಹ್ಮ್ ಆತ್ರಿ ಅಮ್ಮಾರ.
ಹ್ಞೂ, ಆತ್ ಬಿಡವ, ಹೋಗ್ಲಿ. ಒಂದು ಕೆಲಸ ಮಾಡ್ತೇನೆ, ಏಟಾಗ್ಲಿ ಮತ್ತು ನಿಮ್ಮ ಅಕ್ಕನಲ್ಲವ ಮನೆ ಸೊಸಿ, ಅಕ್ಕಿನ್ನ ಎಬ್ಬಿಸಿ ನಮ್ಮ ಅತ್ತಕ್ಕಿಗೆ ಹೇಳ್ತೀನಿ, ಆಕೆ ಮಾಡೋಳಕ್. ಏನು ಮಾಡ್ಬೇಕು ಪಾಪ, ರಗಡಾಗಿತ್ತೇನ. ಹೊಸ ಸಸಿನೆಲ್ಲ ಅಂಗಳಕ್ಕೆ ಕಳಿಸ್ಬೇಕು ಅಂತ ನಾನಂದ್ರ.
ಪಾಪ ಅಕ್ಕ ಮಕ್ಕೊಂಡಾಳ. ಹ್ಮ್ ಆತಡ್ರಿ. ಕಸಬರಿಗೆ ಎಲ್ಲೈತೆ ಹೇಳ್ರಿ, ಲಘು ಲಘು ಹೊಡಿತೀನಿ ಕಸ.
ಯಾಕವ್ವ, ನೀನು ಸಂಜೆ ಮುಂದೆ ನೀ ಹೊಡೆದಲ್ಲ ಕಸ ಎಲ್ಲಿಟ್ಟು ನಿನಗ ಗೊತ್ತಿಲ್ಲನ?
ಹ್ಮ್ ಆತಾಳ್ರಿ.
ರೇಣುಕಾ, ರೇಣುಕಾ.
ಹ್ಮ್ ಇನ್ನೂ ಸ್ವಲ್ಪ ಮುಕ್ಕೊಂತೀನವ.